Hi, ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಫಿಸಿಯೋಥೆರಪಿ ಡಾಕ್ಟರ್ ಮಂಜುನಾಥ್ ಮಾತಾಡ್ತಿರೋದು. ಲಾಸ್ಟ್ ವಿಡಿಯೋದಲ್ಲಿ ನಾವು ಫ್ರೋಜನ್ ಶೋಲ್ಡರ್ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಅದಕ್ಕೆ ಬೇಕಾಗಿರೋ ಎಕ್ಸಸೈಸ್ ಏನು ಅಂತ ತಿಳ್ಕೊಳ್ಳೋಣ.
ಈ ಎಕ್ಸಸೈಸ್ ಹೆಸರು ಬಂದ್ಬಿಟ್ಟು ಪೆಂಡುಲರ್ ಎಕ್ಸಸೈಸ್ ಅಂತ. ಇದನ್ನ ಚೆನ್ನಾಗಿರೋ ಕೈನ ಒಂದು ಕುರ್ಚಿ ಅಥವಾ ಟೇಬಲ್ ಮೇಲಿಟ್ಟು ನೋವಿರೋ ಕೈನ ಸ್ವಲ್ಪ ಬಾಗಿ ಮುಂದಕ್ಕೆ ಹಿಂದಕ್ಕೆ ಅಕ್ಕಪಕ್ಕ ಮತ್ತು clock wise anti clock wise ಒಂದು ಐದರಿಂದ ಹತ್ತು ಸಲ ಉಯ್ಯಾಲೆ ಆಡಿಸ್ದಂಗೆ ಆಡಿಸ್ಬೇಕು.
ಕಟ್ ಮಾಡು.
ಎರಡನೇ ಎಕ್ಸಸೈಸ್ ಬಂದ್ಬಿಟ್ಟು ಕ್ರಾಸ್ ಆರ್ಮ್ ಸ್ಟ್ರೆಚ್ ಅಂತೀವಿ. ನೋವಿರೋ ಕೈನ ಆಪೋಸಿಟ್ ಕೈ ಭುಜದ ಮೇಲೆ ಇಟ್ಟು ಆ ಕೈನ ಎಳ್ಕೋಬೇಕು. ನೋವು ಎಲ್ಲಿ ಕಾಣುತ್ತೋ ಅಲ್ಲಿಗೆ ಒಂದು ಮೂವತ್ತು ಸೆಕೆಂಡ್ ಇಟ್ಕೋಬೇಕು. ಇದನ್ನ ಒಂದು ಐದು ಸಲ ಮಾಡಿ. ಇದಾದಮೇಲೆ ಮೂರನೇದು ವಾಂಡ್ ಎಕ್ಸಸೈಸ್ ಅಂತೀವಿ. ಒಂದು ಕೋಲ್ ತಗೊಂಡು ಎರಡು ಕೈನಲ್ಲಿ ಹಿಡ್ಕೊಂಡು ಮೇಲಕ್ಕೆ ನೋವು ಕಾಣುತ್ತಲ್ಲ ಅಲ್ಲಿವರೆಗೂ ಸೀದಾ ಎತ್ತಿ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಇಟ್ಕೋಬೇಕು. ಇದಾದಮೇಲೆ ಎರಡು ಕೈನ ಕೋಲ್ನ ಮೂಲೆಯಲ್ಲಿ ಹಿಡ್ಕೊಂಡು ಅಕ್ಕಪಕ್ಕಕ್ಕೆ ಕೈನ ಎತ್ತುತ್ತಾ ಹೋಗ್ಬೇಕು. ಎಷ್ಟಾಗುತ್ತೋ ಅಷ್ಟಕ್ಕೆ ಎತ್ತುತ್ತಾ ಹೋಗ್ಬೇಕು, ಒಂದು ಐದು ಬಾರಿ. ನಂತರ ಹಿಂದ್ಗಡೆ ತಿರುಗಿ ಹಿಂದ್ಗಡೆಗೂ ಎರಡು ಕೈಲಿ ಹಿಡ್ಕೊಂಡು ಫಸ್ಟು ಮೊಣಕೈ ಮಡಚಿ ಸೀದಾ ಮೇಲೆ ಎತ್ತಬೇಕು. ಅದಾದಮೇಲೆ ಸೀದಾ ಮೊಣಕೈ ಸ್ಟ್ರೈಟ್ ಹಿಡ್ಕೊಂಡು ಮೇಲಕ್ಕೆ ಎತ್ತಬೇಕು, ಎಷ್ಟಾಗುತ್ತಷ್ಟು. ನಂತರ ಒಂದು ಟವಲ್ ತಗೊಂಡು ಹಿಂದ್ಗಡೆ ಒಂದು ಕೈಯಲ್ಲಿ ಮೇಗೆ ಒಂದು ಕೈಯಲ್ಲಿ ಹಿಂದೆ ಹಿಡ್ಕೊಂಡು ನೋವಿರೋ ಕೈನ ಅಸಿಸ್ಟ್ ಮಾಡ್ಕೊತ ಚೆನ್ನಾಗಿರೋ ಕೈನ ಮೇಲಕ್ಕೆ ಎಳ್ಕೋಬೇಕು. ಅದನ್ನ ಅದು ಇಂಟರ್ನಲ್ ರೊಟೇಷನ್ನು ಮತ್ತು ಎಕ್ಸ್ಟರ್ನಲ್ ರೊಟೇಷನ್ ಕೈನ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಈ ಎಕ್ಸಸೈಸಲ್ಲಿ ಒಂದು ಬ್ಯಾಂಡು ಅಥವಾ ಹಗ್ಗನ ಒಂದು ಮಂಚದ ಕಾಲಿಗೆ ಕಟ್ಕೊಂಡು ನೋವಿರೋ ಕೈಗೆ ಆ ಹಗ್ಗನ ಸುತ್ಕೋಬೇಕು. ಮತ್ತು ಆ ಕೈ ಅಲ್ಲೇ ಸ್ಟೇಬಲಾಗಿ ಇರಬೇಕು, ಯಾವ ಕಡೆಗೂ ತಗೊಂಡೋಗ್ಬಾರ್ದು. ನಿಮ್ಮ ಬಾಡಿ ಏನಿದೆಯೋ ಅದನ್ನು ಮಾತ್ರ ಸೈಡ್ಗೆ ತಿರುಸ್ಕೊಂತ ಹೋದರೆ ನಿಮಗೆ ಹಿಂದ್ಗಡೆ ಬರೋ ಮೂಮೆಂಟು ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಇದನ್ನು ಒಂದು ಐದು ಬಾರಿ ಮಾಡಬೇಕು. ಒಂದ್ಸಲಿ ಮಾಡಿದಾಗ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಅದೇ ಪೊಸಿಷನ್ ಮಾಡಬೇಕು. ನೆಕ್ಸ್ಟ್ ವ್ಯಾಯಾಮದಲ್ಲಿ ಸ್ಮೂತಾಗಿರೋ ಗೋಡೆ ಮೇಲೆ ಒಂದು ಬಟ್ಟೆ ತಗೊಂಡು ಸಿ ಶೇಪು, you shape ಹಾಗೆ ಡಬ್ಲ್ಯೂ ಶೇಪ್ನ ಬರಿತಾ ಹೋಗಬೇಕು. ಈ ರೀತಿ ಒಂದು ಐದು ಬಾರಿ. ಎಕ್ಸಸೈಸ್ ಬಂದ್ಬಿಟ್ಟು ಫಿಂಗರ್ ಲ್ಯಾಡರ್ ಅಂತ. ಇದನ್ನ ನಿಮ್ಮ ಬೆರಳಲ್ಲಿ ಮೇಲಕ್ಕೆ ಕಿಟಕೀಲಿ ಅಥವಾ ಸಾಮಾನ್ಯ ಗೋಡೆಯಲ್ಲಿ ಹತ್ಕೊಂತ ಹೋಗಿ ಎಷ್ಟಾಗುತ್ತಷ್ಟು ಮೊಣಕೈ ಸೀದಾ ಇರಲಿ. ಸೀದಾ ಎಷ್ಟಾಗುತ್ತಷ್ಟು ಕೈ ಎತ್ತಿದ ಮೇಲೆ ಸ್ವಲ್ಪ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ಒಂದು ಸ್ವಲ್ಪ ಸ್ಟ್ರೆಚ್ ಕೊಡಿ. ಆಮೇಲೆ ಅದೇ ರೀತಿ ಕೆಳಗೆ ಇಳಿಸ್ಕೊತ ಬನ್ನಿ. ಒಂದು ಐದು ಸಲ ಆಪೋಸಿಟ್ಟು ಗೋಡೆಗೆ ಆಪೋಸಿಟ್ ನಿಂತ್ಕೊಂಡು ಮಾಡಿ. ನೆಕ್ಸ್ಟು ಇನ್ನೊಂದು ಐದು ಸಲ ಗೋಡೆಗೆ ಪಕ್ಕದಲ್ಲಿ ನಿಂತ್ಕೊಂಡು ಮಾಡಿ. ಆವಾಗಲೂ ಮೊಣಕೈ ಸೀದಾ ಇರಲಿ, ಬೆರಳಲ್ಲಿ ಗೋಡೆನ ಹತ್ತುತ್ತಾ ಹೋಗಿ.
ಈ ವ್ಯಾಯಾಮಗಳನ್ನು ದಿನಕ್ಕೆ ಎರಡರಿಂದ ಮೂರು ಬಾರಿ ಮಾಡಿ. ಆ ವ್ಯಾಯಾಮ ಮಾಡಾದ್ಮೇಲೆ ಒಂದು ಎಂಟರಿಂದ ಹತ್ತು ನಿಮಿಷ ಬಿಸಿನೀರು ಕಾವು, ಹಾಟ್ ಪ್ಯಾಕ್ ಅಂತ ಏನು ಹೇಳ್ತೀವಿ, ಅದನ್ನ ನೋವು ಮತ್ತು ಬಿಗಿತ ಎಲ್ಲಿ ಬರುತ್ತೋ ಆ ಜಾಗದಲ್ಲಿ ಇಟ್ಕೊಂಡ್ರೆ ನೋವು ದಿನ ದಿನದ ಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.